ನಿಷೇಧಾಗ ಯಾರು ಈ ಜಾತ್ರೆ ಕೆಡಿಸ್ತಾರ ನೋಡ, ಅವರಿಗೂ ಕೂಡ
ವಂದನೆಗಳನ್ನು ಹೇಳುತ್ತಾ.
ವಂದನೆಗಳನ್ನ ಹೇಳುತ್ತಾ.
ಹೌದಪ್ಪ ಹೌದು.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳಿದ್ರಲ್ಲ ಮರಣ್ಣ.
ಏನ್ ಹೇಳ್ಯಾರಪ್ಪ ಮಾತ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಇಲ್ಲ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೇಳ್ಯಾರಪ್ಪ ಮಾತ. ಇದೇ ಮಾತು ಯಾಕೆ ಹೇಳಿದ್ರು?
ಇದೇ ಮಾತು ಯಾಕೆ ಹೇಳಿದ್ರು ಅಂತ ಕೇಳಿದ್ರ, ಎಲ್ಲ ಬಲ್ಲವರು ಎಲ್ಲ ಕಡೆ ಇರುವುದಿಲ್ಲ ಅಂತ ಹೇಳ್ಯಾರ.
ಹಾ. ಹೇಳ್ಯಾರ ಹೇಳ್ಯಾರ.
ಇಲ್ಲಿ ನಮ್ಮ ಎರಡೂ ಮೇಳಿಗೆ ಸ್ಟೇಜ್ ಮೇಲೆ ನಿಂದ್ರಿಸಿ ಹಾಳಕ್ ಹಚ್ಚಾರ ಅಂದ ಕೂಡಲೇ ನಾವು ಬಹಳ ದೊಡ್ಡವ್ರೇನು?
ಏ ಕುಚ್ ಬಿ ನೈ.
ನಾವು ಶಾಣ್ಯರಲ್ಲ.
ಬಾಳ ಶಾಣ್ಯರಲ್ಲ. ಹೌದು, ಇಬ್ರು.
ಇಬ್ರು.
ಹಾ.
ನಾವು ದೈವದ ಮುಂದೆ ಸಣ್ಣವ್ರಿದ್ದಂಗೆ.
ಹೌದಪ್ಪ ಹೌದು.
ದೈವ ಅಂದ್ರೆ ತಾಯಿ ತಂದೆ ಇದ್ದಂಗ.
ಇದ್ದಂಗ.
ತಾಯಿ ತಂದೆ ಕೆಲಸ ಏನಿರ್ತದ ಗೊತ್ತದನು?
ಏನ್ರಿ?
ಇವು ಎರಡೂ ಮಕ್ಕಳು ಹೆಂಗ ಆಡ್ತಾವ,
ಹಾ.
ಜಿಗಿದಾಡ್ತಾವ, ಕುಣಿದಾಡ್ತಾವ, ಹೆಂಗ ಕತ್ತಿ ಹೇಳ್ತಾವ ಅಂತಕ್ಕಂಥ ತಾಯಿ ತಂದೆ ಕೂತು ನೋಡ್ಬೇಕಾಗ್ಯದ.
ಹೌದ್ ಹೌದು. ಹಾ. ಹೌದ್ ಹೌದು. ಹೌದು.
ಖರೆ ದಯವಿಟ್ಟು ಅದು ಹಂಗ ಇದು ಹಿಂಗ ಅಂತೇಳಿ ಅಲ್ಲಕ್ ಹೋಗ್ಬೇಡ್ರಿ.
ಹಾ.
ಯಾಕಂತ ಕೇಳಿದ್ರ, ನಿಮ್ಕಿಂತ ಶಾಣ್ಯರ್ ನಾವಲ್ಲ.
ಹೌದು. ಅಲ್ಲೂ ಅಲ್ಲ.
ಹಾಡೋರು ಬಾಯಿ ತೆಳಗಿದ್ರ ಕೇಳೋರ್ ಕಿವಿ ಮ್ಯಾಗ ಇರ್ತದ ಅಂತೇಳಿ ಹಿರಿಯರು ಹೇಳ್ತಾರ.
ಹೌದು.
ಅಂದ್ರ ಹಾಡೋರ್ ಬಾಯಿ ತೆಳಗಿರ್ತದ, ಕೇಳೋರ್ ಕಿವಿ ಬಾಯಿ ಕಿತ್ತ ಮ್ಯಾಗ ಇರ್ತದ ಅಂತ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ದಯವಿಟ್ಟು ನಿಮ್ಮಟ್ಟೆ ನಾವು ಶಾಣ್ಯರಲ್ಲ.
ಅಲ್ಲ.
ಇವತ್ತಿನ ದಿವಸ ತಾಯಿ ಜಾತ್ರೆ ಸಲುವಾಗಿ ಆ ಮನರಂಜನೆ ಭರಿತವಾಗಿ ಕಾರ್ಯಕ್ರಮ ಮಾಡ್ಬೇಕಂತ ತಿಳ್ಕೊಂಡು ನಾವು ಎರಡು ಮೇಳದವರು ಇಲ್ಲಿಗೆ ಬಂದೀವಿ.
ನಮಗ ಹೌದು.
ಆ 6 ವರ್ಷದ ಅಚ್ಚ ಕಡೆನೂ ಬಂದೀವಿ. ಮೊದಲು ನಾವು ಆ ಮೋರಟಿ ಗೌಡ್ರ ಸಂಘಟನೆ ಬಂದೀವಿ ಇಲ್ಲಿ.
ಹೌದಪ್ಪ ಹೌದು.
ಅದು ಆದ ಬಳಿಕ ಇದು ಮೂರನೇ ಸಲ ನಿಮ್ಮ ಊರಿಗೆ ಬರೋದು ನಾನು.
ಹೌದು.
ನನ್ನ ಹಾಡಗಳನ್ನು ಕೇಳಬೇಕಿಂತ ಮುಂಚಿತವಾಗಿ ಅವ್ರ ಹಾಡ ಕೇಳಬೇಕನ್ನೋದು ಬಹಳ ಹಂಬಲ ಅದ ಜನರಿಗೆ.
ಹೌದಪ್ಪ ಹೌದು.
ಅದಕ್ಕಲ್ಲೇ ಮತ್ತೆ ಹಂಗ ಅಂದನ್ ಇರ್ಲಿ, ನಾ ಏನ್ ಹೆಚ್ಚಿಗೆ ಮಾತಾಡೋಣ ಆಡೋದಿಲ್ಲ.
ಅದಕ್ಕ ಇರ್ಲಿ.
ಅದಕ್ಕೆ ಇರ್ಲಿ. ನಮ್ಮ ಸರ್ ಅವರು ಬಹಳ ಮಾರ್ಮಿಕವಾಗಿ ಮಾತುಗಳನ್ನ ಹೇಳಿದ್ರ ಅವರು.
ಹೇಳ್ಯಾರಲ್ರಿಪ್ಪ ಸರ್ ಮಾತ.
ನಾ ಏನಾರಿ ಬ್ಯಾರೆ ಹೇಳ್ತಾರಂತ ಮಾಡಿದ್ದೆ ನಾನು.
ಹ್ಞೂ, ಮತ್ತ ಹೊಳ್ಳಿ.
ಮತ್ತ ಒಳ್ಳೆ ದೇವ್ರಿಗೆ ನೀವು ನಡ್ಕೋರಿ, ದೇವ್ರಿಗೆ ದುಡಿದ್ರ ನಿಮ್ಮ ಸಾವು ದೂರ ಆಗ್ತದ.
ಹ್ಞೂ. ಬಾ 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 ಹ್ಞೂ.
ಇದೇ ಹೇಳಿದ್ರೆ ಸಂತೋಷ ಅನಿಸ್ತದ. ಇರ್ಲಿ.
ಇರ್ಲಿ.
ಇಲ್ಲಿ ಒಂದು ಮಾತು ಹೆಂಗಂತ ಕೇಳಿದ್ರ, ಮನುಷ್ಯಗ ಆಸೆ ಇರಬೇಕು.
ಹೆಂಗ್ರಿ? ಹೌದಾ? ಏನಿರ್ಬೇಕು?
ಆಸೆ ಇರಬೇಕು, ದುರಾಸೆ ಇರಬಾರ್ದು.
ಹಾ. ಇದು ಹೆಂಗಪ್ಪ?
ಆಸೆ ಇರಬೇಕು, ದುರಾಸೆ ಇರಬಾರ್ದು. ಇದು ಹೆಂಗಂತ ಕೇಳಿದ್ರ, ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವರು ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಬೇಸಿಗೆ ದಿವಸದಾಗ ಹೊಂಟಿದ್ರು.
ಹ್ಞೂ. ಹೌದೌದು, ಹೊಂಟಿದ್ರು.
ಹೊಂಟಿದ್ರು.
ಹಾ.
ಆ ಒಂದ್ ಮನೆ ಮುಂದೆ ನಿಂತು ಭವತಿ ಭಿಕ್ಷೆ ಅಂತ ಹೇಳಿ ಭಿಕ್ಷೆ ಬೇಡದ್ರು.
ಹೌದಪ್ಪ ಹೌದು.
ಭಿಕ್ಷೆಯಾಗಿ ಬೇಡದಾಗ ಆ ಹೆಣ್ಮಗಳತ್ತಾಳ, ಯಪ್ಪ, ಒಂದ್ ಅರ್ಧ ತಾಸು ಮುಂಚಿತವಾಗಿ ಮನಿಗೆ ಬಂದ್ರ ನನ್ನ ಮನ್ಯಾಗ ನೀಡ್ಲಿಕ್ಕ ಅಂಬಲಿತ್ತು.
ಹಾ. ಏನತ್ತ? ಹಾ. ಹಾ. ಇತ್ತು.
ಏನಿತ್ತು?
ಅಂಬ್ಲಿತ್ತು, ಅಂಬ್ಲಿ.
ಅಂಬ್ಲಿತ್ತು.
ಹೌದು.
ನಾವು ಗಂಡ ಹೆಂಡತಿ ಇಬ್ರು ನಾವು ಅಂಬಲಿ ಕುಡ್ದೀವಿ, ಮನ್ಯಾಗ ನೀಡ್ಲಿಕ್ಕ ಏನೂ ಇಲ್ಲಪ್ಪ, ಮುಂದ್ ಹೋಗಂದಳು.
ಹೌದು.
ಅವಾಗ ಸ್ವಾಮೀಜಿ ಅವ್ರತ್ತಾರ, ಯವ್ವಾ, ನಿನ್ನ ಮನೆ ಮುಂದೆ ನಿಂತು ಭವತಿ ಭಿಕ್ಷೆ ಅಂದೆ ಅಂತೇಳಿ ಭಿಕ್ಷೆ ಬೇಡಿ ನಂದ ಬಳಕ ನಿನ್ನ ಮನ್ಯಾಗ ಏನದ ಇದ್ದಿದ್ ನೀಡಂದ.
ಏನತ್ತಾರ್ರಿ? ಹ್ಮ್. ಹೌದು ಹೌದು. ನೀಡತ್ ಹೇಳ್ದ.
ಅದು ಇದು ಅಂತೇಳಿ ನಾ ಏನು ಕೇಳಂಗಿಲ್ಲ.
ಹೌದು.
ನಿನ್ನ ಮನ್ಯಾಗ ಏನದ ನೋಡು, ಅದೇ ನೀಡು, ನಾ ತಗೊಂಡು ಹೋಗ್ತೀನಂದ.
ಹಾ. ಹೌದು. ಅಂದ.
ಅವಾಗ ಹೆಣ್ಮಗಳು ಎಲ್ಲಾ ಕಡೆಗೆ ನೋಡಿದಳು, ಒಂದ್ ಕಾಳು ಸಹಿತ ಮನ್ಯಾಗ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಎಷ್ಟು? ಒಂದ್ ಕಾಳು ಸಹಿತ.
ಹೌದು ಹೌದು.
ಎಲ್ಲ ಖಾಲಿನೇ ಇತ್ತು, ಬಡತನ ಪರಿಸ್ಥಿತಿ ಇತ್ತು.
ಇತ್ತು.
ಎಲ್ಲ ಖಾಲಿ ಇತ್ತು.
ಹಾ.
ಆ ಮೂಲ್ಯಾಗ ಒಂದು ಕಲ್ಗಾಲಿತ್ತು. ಕಲ್ಗಾಲದಾಗ ಹಸಿ ಮೆಣಸಿನಕಾಯಿ ಖಾರ ಕುಟ್ಟಿದ್ ಉಳ್ದಿತ್ತು.
ಹೌದು.
ಏನ್ ಉಳ್ದಿತ್ತು?
ಹಸಿ ಮೆಣಸಿಗೆ ಖಾರ ಕುಟ್ಟಿದು ಉಳಿದಿತ್ತು.
ಉಳ್ದಿತ್ತು. ಇದೇ ಒಯ್ದು ಆ ಸ್ವಾಮೀಜಿಗೆ ನೀಡಬೇಕಂತ ತಿಳಿದುಕೊಂಡು ಕಲ್ಗಲೇ ಒಯ್ದಳು.
ಹ್ಮ್.
ಕಲ್ಗಲ ಒಯ್ದು ಸ್ವಾಮೀಜಿ ಅವ್ರ ಕೈಯಾಗ ಕೊಟ್ಟು ಹೇಳ್ತಾಳ, ಯಪ್ಪ, ನನ್ನ ಮನ್ಯಾಗ ಹಲೋ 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 ನಾವ್ ಎಲ್ಲಿಗೆ ಬಿಟ್ಟು?
ಏನಂತ? ಹಾ. ಕಲಗಲ ಖಾರ ಕುಟ್ಟಿ ಕಲಗಲ ಕೊಟ್ಟಳ ಕೈಯಾಗ.
ಹಾ,
ಹ್ಮ್.
ಕಲಗಲ ಕೊಟ್ಟಳೆ, ಮೊಬೈಲ್ ಕೊಟ್ಟಳೆ. ಆ ಹಸಿಮೆಣಸಿನಕಾಯಿ ಖಾರ ಕುಟ್ಟಿದ ಕಲಗಲೆ ಒಯ್ದು ಮುತ್ತಿನ ಕೈಯಾಗ ಕೊಟ್ಟು ಹೇಳ್ತಾಳ, ಯಪ್ಪ, ನನ್ನ ಮನ್ಯಾಗ ನೀಡ್ಲಿಕ್ಕೆ ಒಂದು ಕಾಳು ಸಹಿತ ಇಲ್ಲ.
ಏನಂತ? ಹಾ. ಇಲ್ಲ ಇಲ್ಲ.
ಇದೇ ಎಷ್ಟು ಹಸಿಮೆಣಸಿನಕಾಯಿ ಖಾರ ಉಳ್ದದ, ಇದೇ ಸ್ವೀಕಾರ ಮಾಡ್ರಿ ಅಂತೇಳಿ ಕೈಯಾಗ ಕೊಟ್ಲು.
ಹೌದು. ಹ್ಮ್.
ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವರಿಗೆ ಖುಷಿ ಆಯ್ತು, ಆನಂದ ಆಯ್ತು, ಭಕ್ತಿ ಕಾಣ್ತು.
ಖುಷಿ ಆಯ್ತು, ಹೌದು. ಹಾ.
ಎಟ್ಟೇ ಇರ್ಲಿ ಮನೆ ತಂದು ಕೊಟ್ಟಳ ತಿಳ್ಕೊಂಡು ಭಕ್ತಿಯಿಂದ ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವರು ಆ ಕಲ್ಗಲಿಗೆ ನಾಲಿಗೆ ಹಚ್ಚಿ ಚರ ಚರ ನೆಕ್ಕದ್ರು.
ಹೌದು. ಹೌದು.
ಹಸಿ ಮೆಣಸಿನಕಾಯಿ ಖಾರ ನೆಕ್ಕದ್ರು, ಹೊಟ್ಟಿ ತುಂಬುತ್ತು, ಆನಂದ ಆಯ್ತು.
ಆಯ್ತು.
ಎತ್ತಿ ಕಲಗಲ ಹೆಣ್ಮಗಳು ಉಡ್ಯಾಗ ನೀಡಿದ್ರು.
ಹಾ.
ನೀಡಿ ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವರು ಹೋದ್ರು.
ಹೌದು.
ಆ ಕಲಗಾಲ ಎದ್ದ ಜಾಗಿಗೆ ಇಡೋದ್ರಾಗ ಆ ಕಲಗಾಲ ಏನಾಗಿತ್ತಪ್ಪ ಅಂತ ಕೇಳಿದ್ರ ಚೊಕ್ಕ ಬಂಗಾರದಾಗಿ ಹೊಳಿಲಿಕತ್ತಿತ್ತ. ಚೊಕ್ಕ ಬಂಗಾರದಾಗಿ ಹೊಳಿಲಿಕತ್ತು.
ಹೌದು ಹೌದು.
ಆಸೆ ಇತ್ತು, ಮುಂದೆ ದುರಾಸೆ ಮೂಡುತ್ತೆ ಹೆಣ್ಮಗಳ ಬಲ್ಯಾಕ.
ಇತ್ತು. ಹೌದಪ್ಪ ಹೌದು. ಹ್ಯಾಂಗ?
ಅದೇ ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವರು 6 ತಿಂಗಳಾದ ಬಳಿಕ ಅಕ್ಕಿನ ಮನೆಗೆ ಬಂದ್ರು.
ಬಂದ್ರು.
ಭಿಕ್ಷೆ ಬೇಡುತ್ತ ಬಂದು ಬೇಡ್ತಾರ.
ಹೌದು ಹೌದು. ಏನಂತ?
ಭವತಿ ಭಿಕ್ಷೆ ಅಂದೆ ಅಂತೇಳಿ ಭಿಕ್ಷೆ ಬೇಡಿದ್ರು.
ಹಾ. ಹೌದು.
ಹೆಣ್ಮಗಳು ಹೊರಗೆ ನೋಡಿದಳು.
ಹೊರಗೆ ನೋಡಿದಳು.
ಹೊರಗೆ ನೋಡತ್ತಾಳ.
ಏನಂತ?
ಇದೇ ಮುತ್ತೆ 6 ತಿಂಗಳ ಹಚ್ಚಕ್ ಬಂದು ಕಲಗಲಕ್ಕ ನಾಲ್ಗಿ ಹಚ್ಚಿ ನೆಕ್ಕ್ಯಾನ ಬಂಗಾರ ಕಲ್ಲಾಗ್ಯಾದ.
ಹಾಗ್ಯಾದ.
ಈ ಸಲ ದೊಡ್ಡ ಕಲ್ಲು ಕೊಡ್ಬೇಕಂದಳ ಹೆಣ್ಮಗಳು.
ಹೌದು.
ಮನ್ಯಾಗ ಎಲ್ಲ ಇತ್ತು, ನೀಡಕ್ಕೆ ಎಲ್ಲ ಇತ್ತು.
ಇತ್ತು. ಹೌದು.
ಇದ್ರು ಕೂಡ ದೊಡ್ಡ ಕಲ್ಲು ಕೊಡ್ಬೇಕಂತೇಳಿ ದುರಾಸೆ ಮುಡ್ತು.
ಹೌದು.
ಆ ಕಲ್ಗಲಿನ್ಯಾಗ ಹಸಿಮೆಣಸಿನ ಖಾರ ಕೊಡ್ಲಿಲ್ಲ.
ಹಾ.
ಆ ರೊಟ್ಟಿ ಮಾಡೋ ಕಲ್ಲಿನ ಮ್ಯಾಗ ಹಸಿಮೆಣಸಿನಕಾಯಿ ಖಾರ ಕೊಟ್ಟರು ಹೆಣ್ಮಗಳು.
ಹೌದು, ಯಾಕಲ್ ಮ್ಯಾಗ?
ರೊಟ್ಟಿ ಮಾಡೋ ಕಲ್ಲಿನ ಮ್ಯಾಗ.
ಹೌದು, ದೊಡ್ಡ ಕಲ್ಲ.
ದೊಡ್ಡ ಕಲ್ಲ.
ಹಾ.
ಆ ದೊಡ್ಡ ಕಲ್ಲಿನ ಮ್ಯಾಗ ಹಸಿಮೆಣಸಿನಕಾಯಿ ಖಾರ ಕೊಟ್ಟಿ ಹೆಣ್ಮಗಳಿಗೆ ಎತ್ತಲಾರ ಬಟ್ಟೆಕ್ಕ ಒದ್ದಾಡ್ಕೋತ ಒದ್ದಾಡ್ಕೋತ ಎತ್ಕೊಂಡು ತಂದು ನವಲಗುಂದ ನಾಗಲಿಂಗ ಸ್ವಾಮೀಜಿ ಅವ್ರಿಗೆ ಕೈಯ ಕೊಟ್ಟಳು.
ಹೌದು. ಕೊಟ್ಲು.
ನೋಡದ ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವರು ಎಲ್ಲ ಎತ್ತರನು ಕೂಡ ನಿನ್ನ ಮನಸ್ಸಿನೊಳಗ ದುರಾಸೆ ಮೂಡ್ಯದಂದ ಬಳಕ ಈ ರೊಟ್ಟಿ ಕಲ್ಲಿನ್ಯಾಗ ಹಸಿಮೆಣಸಿನಕಾಯಿ ಖಾರ ಕೊಟ್ಟು ನನ್ನ ಕೈಯಾಗ ಕೊಟ್ಟಿದಂದ ಬಳಕ ಇದಕ್ಕೆ ನಾ ಸ್ವೀಕಾರ ಮಾಡ್ಬೇಕಂತ ತಿಳಿದುಕೊಂಡು ಆ ರೊಟ್ಟಿ ಕಲ್ಲಿಗೆ ಹಸಿಮೆಣಸಿನಕಾಯಿ ಖಾರ ಹತ್ತಿತ್ತು.
ಹ್ಮ್. ಹಾ. ಹ್ಮ್. ಹೌದು ಹೌದು.
ಚರ ಚರ ನೆಕ್ಕದ ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವನು ಹೊಟ್ಟೆ ಉರಿತು.
ಹ್ಮ್. ಉರಿತು.
ಹೊಟ್ಟೆ ತುಂಬಲಿಲ್ಲ, ಹೊಟ್ಟೆ ಉರಿತು.
ಹೌದ್. ಹಾ.
ಆ ಉರಿದ ಕೂಡಲೇ ಆ ಕಲ್ಲು ಕೊಟ್ಟು ಹೇಳ್ತಾನ, ನೀ ಕೊಟ್ಟಿರ್ತಕ್ಕಂತ ಈ ಖಾರದಿಂದ ನನ್ನ ಹೊಟ್ಟೆ ಉರಿದದ.
ಏನಂತ ಹೇಳ್ತಾನ? ಹೌದು ಹೌದು.
ಯಾವಾಗ ನನ್ನ ಹೊಟ್ಟೆ ಉರ್ದದಂದ ಬಳಕ ನಿಂದ ಎಲ್ಲ ಇದ್ದಿದ್ದು ಉರ್ಕೋತ್ ಹೋಗ್ಲತ್ರ ಉರ್ಕೋತ್ ಹೋಲಿತ್ರ ಶ್ರಾಪ ಕೊಟ್ಟ.
ಹಾ.
ಮೊದಲು ಏನ್ ಇದ್ದಿತ್ತಲ್ಲ ಪರಿಸ್ಥಿತಿ, ಅದೇ ಪರಿಸ್ಥಿತಿ ಆ ಹೆಣ್ಮಗಳಿಗೆ ಬಂತು.
ಹೌದು ಹೌದು. ಬಂತು.
ಮನುಷ್ಯನ ಬಲ್ಯಕ್ಕ ಆಸೆ ಇರ್ಬೇಕು ಖರೆ, ದುರಾಸೆ ಇರಬಾರ್ದು ಅಂತ ಹೇಳ್ಯಾರ.
ದುರಾಸೆ ಇರಬಾರದು. ಹೌದು.
ಅದಕ್ಕೆ ಇರ್ಲಿ, ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಬಾಳಿ ಹೋಗ್ತದ.
ಯಥಾ ಪ್ರಕಾರ ಹೌದು. ಹೋಗ್ತದ.
ಆ ಮುಂದ ಅದು ಆದ ಬಳಕ
ನಾವು
ನಾವು ಚಾಲು ಮಾಡೋಣ.
ಹೌದು ಹೌದು.
ವಿಷಯ ಇಡೋತ್ರಿ. ವಿಷಯ ಇಟ್ರ ಮಾತು ಜಾಸ್ತಿ ಆಗ್ತಾವ. ಯಾರ ಬಂದು ಅಡಗಲ್ ಹೊಡೆದ್ರಂದ್ರ ಬಾಯನ ಮಾತು ಹಾರಿ ಬಿಡ್ತಾವ. ಏನ್ ವಿಷಯ ಬೆಳೆಸೋದು? ಅಡಗಲ್ ಹೊಡೆದ್ಗಳೇ ಚಿತ್ತ ಬೀಳ್ಬೇಕಾಗ್ತದೆ ಎರಡು ಮೇಳಿನವ್ರು.
ಹೌದು.
ನಾವು ಬಿದ್ರ ಹಗರಿದೇವಿ ಪುಸ್ತಕನೇ ಹೇಳುತ್ತೆ, ಅವ್ರು ಹೇಳಲ್ಲ.
ಏ
ಭಾಳ ಹೈರಾಣದ ಇರ್ಲಿ, ನಾಳಿನ ದಿವಸ ಹಗಲತ್ತಿ ವಿಷಯ ಹೇಳಕ್ ಬರ್ತದ.
ಇರ್ಲಿ.
ಹಾ? ವಿಷಯ ಇಟ್ಬಿಡಮ್ರಿ. ಇಲ್ಲಿದಿಂದ ಚಲೋ ಆತದ್ರಿ.
ಹೊಡ್ರಿ, ಬೆದ್ರ ಬೀಳಿ ನೀವು ವಿಷಯ ಇಟ್ಟಿರ್ತಾರ ಅವರು.
ಹಾ, ಬಿದ್ರ ಬೀಳ್ರಿ, ನಾ ಎಬ್ಸೋದ್ ಇದ್ದೇವ ಅಂತ ಹೇಳ್ತಾರ.
ಹೌದು ಹೌದು.
ಹಾ, ವಿಷಯ ಇಟ್ಬಿಡಮ್ರಿ. ವಿಷಯ
ವಿಷಯ
ಏನಂತ ಕೇಳಿದ್ರ, ಜಗತ್ತಿನೊಳಗ ಶಿವ ಹೆಚ್ಚಿಗದನೋ ಏನು ಶಕ್ತಿ ಹೆಚ್ಚಿಗದಳು?
ಏನ್ರಿ? ಹೌದು.
ಏನು ಗುರು ಹೆಚ್ಚಿಗದನೋ ಏನು ದೇವ್ರು ಹೆಚ್ಚಿಗದನೋ?
ಹೌದು ಹೌದು.
ಈ ವಿಷಯ ಇಟ್ಟಿವಿ.
ನಾಳೆ ಹೊತ್ತು ಮುಳುಗುತ್ತಾನ ಎಟ್ಟು ಬೀಳ್ತೀರಿ ಬೀಳ್ರಿ, ಎಟ್ಟು ಹೇಳ್ತೀರಿ ಹೇಳ್ರಿ ಇಬ್ರು.
ನಮ್ಮ ಸರಿಜೋಡಿ ಕಲಾವಂತರು ಯಾವಾಗ ಹಿಡ್ಕೋತಾರೆ ಹಿಡ್ಕೊಲಿ.
ಹೌದು.
ಆ ಬಿಟ್ಟಿದ ಪಾಲ ನಮಗಿರ್ಲಿ ಅಂತಕ್ಕಂಥದ್ದು ಮಾತು ಹೇಳಿ ಒಂದು ಖ್ಯಾಲಿ ಆಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದೆ.
ಹೇಳಿ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಓಕೆ.